ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Sir sir
sir, Swift Dzire ಒಂದು ಗಾಡಿ ಕಳಿಸ್ಕೊಡಿರಲ್ಲ?
ಹೌದು ಸರ್, ಮುಂಚೆ ಒಂದು ಸರ್ ಕಳಿಸಿದ್ದೆ ಸರ್ ಗಾಡಿ.
ಅದೇ ಮಾಡಲ್ ಎಷ್ಟು ಗಾಡಿ?
ಸರ್, ಎರಡು ಸಾವಿರದ ಹದಿನೆಂಟರ ಮಾಡಲ್ ಸರ್ ಗಾಡಿ.
ಓನರ್ಶಿಪ್ ಎಷ್ಟೈತನ ಗಾಡಿ?
ಸರ್, ಸಿಂಗಲ್ ಓನರ್ ಇದೆ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಐತನ ಗಾಡಿ ಮೇಲೆ?
ಯಾವುದೇ ಥರ ಲೋನ್ ಇಲ್ಲ ಸರ್ ಗಾಡಿ ಮೇಲೆ.
ಲೋನ್ ಇಲ್ಲ?
ಹಾಂ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಒಂದು ಲಕ್ಷದ ಮೂವತ್ತೊಂದು ಸಾವಿರ ಆಗಿದೆ sir.
Tyre condition?
Sir, tyre condition ಒಂದು ಫೋರ್ಟಿ ಪರ್ಸೆಂಟ್ ಇದೆ ಸರ್.
ಫೀಚರ್ಸ್ ಏನು ಗಾಡಿ ಇದು?
ಫೀಚರ್ಸ್ ಪವರ್ ವಿಂಡೋ ಇದೆ sir.
Power window?
Power steering.
Power window, power steering.
ಹಾಂ ಸರ್.
ಸಿಸ್ಟಮ್ ಇದೆಯಾ?
Swift Dzire L D A tour sir ಗಾಡಿ ಅದು.
Swift Dzire L D tours.
ಹಾಂ ಸರ್.
ಡೆಂಟು ಸ್ಕ್ರಾಚಸ್ ಹತ್ರ ಏನಿಲ್ಲ ಅಣ್ಣ?
ಸಣ್ಣ ಪುಟ್ಟ ಸ್ಕ್ರಾಚಸ್ ಇದೆ ಸರ್ ಫ್ರಂಟಿಗೆ ಸರ್.
ಸಣ್ಣ ಪುಟ್ಟದ್ದೈತೆ.
ಹಾಂ ಸರ್, ಅಷ್ಟೇ ಸರ್. ಮತ್ತು ಬೇರೆ ಆಕ್ಸಿಡೆಂಟ್ ಯಾವುದೇ ಥರ ಇಲ್ಲ ಸರ್.
ಅದು ಬಿಟ್ಟರೆ ಏನಿಲ್ಲ?
ಇಂಜಿನ್ ಎಲ್ಲ ಗುಡ್ ಕಂಡೀಷನ್ ಇದೆ ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ ಸರ್.
ಮೈಲೇಜ್ ಟ್ವೆಂಟಿ ಪ್ಲಸ್ ಬರ್ತದಲ್ಲ ಗಾಡಿ?
ಹಾಂ, ಟ್ವೆಂಟಿ ಪ್ಲಸ್ ಕೊಡ್ತೀವಿ ಸರ್.
ಎಲ್ಲಿ ಲೊಕೇಶನ್ ಗಾಡಿ ಇರೋದು?
ಸರ್, ಗುಲ್ಬರ್ಗ ಸರ್.
ಗುಲ್ಬರ್ಗ?
ಹಾಂ ಸರ್.
ಅಲ್ಲಿ ಲೋಕಲ್ ಏನಾ?
ಹಾಂ, ಲೋಕಲ್ ಸರ್, ಗುಲ್ಬರ್ಗ.
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
ಸರ್, ನಾಲ್ಕು ತೊಂಬತ್ತು ಕೊಡ್ತೀನಿ ಸರ್.
ನಾಲ್ಕು ತೊಂಬತ್ತು?
ಹಾಂ.
ನಾಲ್ಕು ತೊಂಬತ್ತು ಫೈನಲ್ ಅಣ್ಣ ಇದು?
ಸರ್, ಅದೇ ಒಂದು ಐದು ಸಾವಿರ ಕಮ್ಮಿ ಮಾಡೋಣ ಸರ್.
ಒಂದು ಐದು ಸಾವಿರ ಚೆಕ್ ಮಾಡ್ತೀರಾ?
ಹಾಂ ಸರ್, ನಾಲ್ಕು ಎಂಬತ್ತು, ನಾಲ್ಕು ಎಂಬತ್ತೈದು ತನಕ ಕೊಡ್ತೀನಿ ಸರ್.
ಸ್ವಿಫ್ಟ್ ಡಿಸೈರ್ ಟೂರ್ಸ್ ಅಲ್ಲ?
ಹಾಂ ಸರ್.
ಓಕೆ ಓಕೆ, ನಾವು ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ, ಮಾಡಿ ಸರ್.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir, okay.
Thank you.
ಖಂಡಿತ sir, thank you sir.
Thank you.